ನಾನು
ಸತ್ಯವೇ
ನೋವ ಕೊಡದಿರಲೆಂದು ನಾನು ದೇವನೊಲುಮೆಯ ಬಲದಿ ಗುಣವಾಗಿ ಬಂದಿಯೇನು, ದೇವನೊಲುಮೆಯ ಬಲದಿ ಗುಣವಾಗಿ ಬಂದಿಯೇನು, ಭಾವಕಿಯ ವರಿಸೆನ್ನ ನೀನು, ಭಾವಕಿಯ ವರಿಸೆನ್ನ ನೀನು, ವರಿಸೆನ್ನ ನೀನು, ವರಿಸೆನ್ನ ನೀನು.
ಸತ್ಯ ಕಾವೇರಿ,
ಆ
ಆಡಬೇಡ ಕಾವೇರಿ. ಇದು ಯಾವುದು ನೀನಾಡುತ್ತಿರುವಂತ ಮಾತಲ್ಲ, ನಿನ್ನಿಂದ ನಾನು ಹೇಳಿಸಿಕೊಳ್ಳುತ್ತಿರುವಂತ ಮಾತು. ತುಂಬಿದಂತ ಸಭೆಯಲ್ಲಿ ಎಲ್ಲವರ ಸಮ್ಮುಖದಲ್ಲಿ ಹಣೆಬರಗೆಟ್ಟ ಹೆಣ್ಣು ಎನ್ನುವ ಹಾಗೆ ತಿರಸ್ಕರಿಸಿ ಬಿಟ್ಟೆ. ಪ್ರೀತಿಸಿದಂತ ಸಿದ್ಧಾರ್ಥ ಯಾಕೆ ನಿನ್ನನ್ನು ತಿರಸ್ಕರಿಸಿದೆ ಎನ್ನುವುದನ್ನು ಒಮ್ಮೆ ಆದ್ರೂ ಆಲೋಚನೆಯನ್ನ ಮಾಡಿದ್ಯಾ? ಪ್ರಪಂಚದಲ್ಲಿ ಪ್ರಾರಬ್ಧ ಬೇರೆ, ಇಚ್ಛಾ ಪ್ರಾರಬ್ಧ ಬೇರೆ. ನೀರಿಗೆ ಬಿದ್ದು ಕಾಲನ್ನ ಕಳೆದುಕೊಂಡಿರುವುದು ಅದು ನನ್ನ ಪ್ರಾರಬ್ಧ. ಎಲ್ಲಿಯಾದ್ರೂ ನಿನ್ನ ಮಾತನ್ನು ಒಪ್ಪಿ ನಾನು ನಿನ್ನನ್ನು ವರಿಸಿದ್ದೇ ಹೌದು ಅಂತಾದ್ರೆ ಅದು ನಿನ್ನ ಇಚ್ಛಾ ಪ್ರಾರಬ್ಧವಾಗ್ತಾ ಇತ್ತು. ಪ್ರಪಂಚದಲ್ಲಿ ಪ್ರತಿಯೊಬ್ಬ ಪ್ರೇಮಿಯು ತಿಳಿದುಕೊಳ್ಳಬೇಕಾದಂತ ಪರಮಸತ್ಯ ಏನು ಗೊತ್ತಾ? ತನ್ನ ಜೀವನ ಏನಾದ್ರೂ ಆಗಲಿ, ತಾನು ಪ್ರೀತಿಸಿದಂತ ಹುಡುಗಿಯ ಜೀವನ ಹಾಳಾಗಬಾರದು ಎನ್ನುವ ಹಾಗೆ ಭಾವಿಸ್ತಾನೆ ಅಂತಾದ್ರೆ ಅವ ನಿಜವಾಗಿ ಪ್ರೇಮಿ ಅಂತ ಕರೆಸಿಕೊಳ್ತಾನೆ. ಅದರಿಂದ ಹಿಂದುಳಿದವ ಈ ಸಿದ್ಧಾರ್ಥನಲ್ಲ. ನೀರಿಗೆ ಹಾರಿದೆ, ಕಾಲನ್ನ ಕಳೆದುಕೊಂಡೆ, ಜೀವನ ಪರ್ಯಂತರವಾಗಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕತ್ತಲ ಕೋಣೆಯಲ್ಲಿ ಇನ್ನೊಬ್ಬರನ್ನ ಆಶ್ರಯಿಸಿ ಬದುಕನ್ನ ಬದುಕಬೇಕಾದದ್ದು ನನಗೆ ಅನಿವಾರ್ಯವಾಯಿತು ಕಾವೇರಿ. ಎಲ್ಲಿಯಾದ್ರೂ ನಿನ್ನ ಮಾತಿಗೆ ಒಪ್ಪಿ ನಾನು ನಿನ್ನನ್ನು ವರಿಸಿದ್ದೇ ಹೌದು ಅಂತಾದ್ರೆ ನಿನ್ನ ಜೀವನದ ಗತಿಯೇನೆನ್ನುವುದನ್ನು ಒಮ್ಮೆ ಆದ್ರೂ ಆಲೋಚನೆಯನ್ನ ಮಾಡಿದ್ಯಾ? ಈ ಕುಂಟನನ್ನು ವರಿಸಿ ಯಾವ ಜೀವನದಲ್ಲಿ ಯಾವ ಸುಖವನ್ನು ನೀನು ಅನುಭವಿಸ್ತೀಯ ಹೇಳು? ಅದೆಷ್ಟು ಕನಸುಗಳನ್ನ ಕಟ್ಟಿಕೊಳ್ಳವಳು, ಅದೆಷ್ಟು ಆಸೆಗಳನ್ನ ಹೊತ್ತವಳು. ನಿನ್ನನ್ನು ಪ್ರೀತಿಸುವವನಾಗಿ ನಿನ್ನ ಆಸೆಗಳಿಗೆ ಕನಸುಗಳಿಗೆ ಕಿಚ್ಚನ್ನ ನಾನೇ ಇಡಬೇಕಾ? ನಿನ್ನ ಉಜ್ವಲವಾದಂಥ ಭವಿಷ್ಯವನ್ನು ಗ್ರಹಿಸಿ ನಾನು ನಿನ್ನನ್ನು ತಿರಸ್ಕರಿಸಿದ್ದು ಸತ್ಯ ಕಾವೇರಿ. ಹಾಗಂತ ಜೀವಮಾನದಲ್ಲಿ ಈ ಕಾಲು ಸರಿಯಾಗುವುದಿಲ್ಲ ಎನ್ನುವಂಥ ತೀರ್ಮಾನಕ್ಕೆ ಬಂದವ ನಾನಾಗಿತ್ತು. ನೋಡು, ದೈವಾನುಗ್ರಹ ಹೇಗೆಲ್ಲ ಉಂಟು ಅಂತ ದೇವಗಾಂಧಾರವನ್ನ ಸೇರಿದೆ. ಪಂಡಿತರ ಔಷಧೋಪಚಾರದಿಂದ ಸ್ವಾಧೀನ ಕಳೆದುಕೊಂಡಿರುವಂತ ಕಾಲು ಮೊದಲಿನಂತೆ ಆಗಿದೆ ಕಾವೇರಿ. ಮಾಡಿದ ತಪ್ಪಿನ ಅರಿವಾಗಿ ನೀನು ಹತ್ತಿರಕ್ಕಾಗಿ ಬಂದವ, ಒಂದು ಅವಕಾಶಕ್ಕಾಗಿ ನಿನ್ನಲ್ಲಿ ಬೇಡ್ತಾ ಇದ್ದೇನೆ. ಇದು ಕಣ್ಣನ್ನ ಹೇಗೆ ರೆಪ್ಪೆ ರಕ್ಷಿಸ್ತದೋ ಅದೇ ರೀತಿಯಾಗಿ ನಿನ್ನನ್ನ ನಾನು ರಕ್ಷಿಸ್ತೇನೆ. ನನ್ನ ಮನೆಯನ್ನ, ನನ್ನ ಮನಸ್ಸನ್ನ ಬೆಳಗುವ ದೇವತೆಯಾಗಿ ನನಗೊಂದು ಅವಕಾಶವನ್ನ ಕೊಡ್ತೀಯ ಕಾವೇರಿ?
ಸಿದ್ಧಾರ್ಥ, ನೀನು ಹೇಳಿದ್ದು ಸತ್ಯವಾ?
ಸತ್ಯ. ನಮ್ಮ ಪ್ರೀತಿ ಅಜರಾಮರವಾದ.
ದೀಪ್ತನಾನ ದೀಂತನ ದೀಂತನ ದೀಂತನಾನ ದೀಂತನ ದೀಂತನ ದೀಂತನಾನ ದೀಂತನಾನ ದೀಂತನ ದೀಂತನನ ದೀಂತನನ ದೀಂತನನ. ಬರಡು ನೆಲದಲ್ಲಿ ಚಿಲುಮೆ ವಸರಿತು, ಸೊರಗಿದಾಲತೆ ಚಿಗುರಿತು, ಆ ಬರಡು ನೆಲದಲ್ಲಿ ಚಿಲುಮೆ ವಸರಿತು ಚಿಲುಮೆ ವಸರಿತು ಸೊರಗಿದ ಲತೆ ಚಿಗುರಿತು ಚಿಗುರಿತು ಚಿಗುರಿತು. ಕಿರಣ ಮೂಡುತ್ತ ನಭವು ಬೆಳಗಿತು, ಕಿರಣ ಮೂಡುತ್ತ ನಭವು ಬೆಳಗಿತು, ಕಿರಣ ಮೂಡುತ್ತ ನಭವು ಬೆಳಗಿತು, ನಭವು ಬೆಳಗಿತು. ವರಿಸುತ್ತೆನ್ನನು ಪಾಲಿಸು, ನೀ ವರಿಸುತ್ತೆನ್ನನು, ವರಿಸುತ್ತೆನ್ನನು ವರಿಸಿಯನ್ನನು ಪಾಲಿಸು. ಬರಡು ನೆಲದಲ್ಲಿ ಚಿಲುಮೆ ಒಸರಿತು ಸೊರಗಿದಾಲತೆ ಚಿಗುರಿತು, ಕಿರಣ ಮೂಡುತ್ತ ನಭವು ಬೆಳಗಿತು ವರಿಸುತ್ತೆನ್ನ ಪಾಲಿಸು. ಕಿರಣ ಮೂಡುತ್ತ ನಭವು ಬೆಳಗಿತು ವರಿಸುತ್ತೆನ್ನನು ಪಾಲಿಸು, ನೀ ವರಿಸುತ್ತೆನ್ನನು ಪಾಲಿಸು ಪಾಲಿಸು ಪಾಲಿಸು. ಆ ಆ ಆ ಆ ಕಿರಣ ಮೂಡುತ್ತ ನಭವು ಬೆಳಗಿತು ವರಿಸುತ್ತೆನ್ನನು ಪಾಲಿಸು. ಆ ಪ್ರೇಮಯಾನಕ್ಕೆ ನೀನೆ ನಾವಿಕ, ಪ್ರೇಮ ಗೀತೆಯ ನುಡಿಸು ವೈಣಿಕ. ಪ್ರೇಮಯಾನಕ್ಕೆ ನೀನೆ ನಾವಿಕ, ಪ್ರೇಮ ಗೀತೆಯ ನುಡಿಸು ವೈಣಿಕ. ಆ ಆ ಆ ಆ ಆ ಪ್ರೇಮಯಾನಕ್ಕೆ ನೀನೆ ನಾವಿಕ, ಪ್ರೇಮ ಗೀತೆಯ ನುಡಿಸು ವೈಣಿಕ, ನುಡಿಸು ವೈಣಿಕ. ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ. ಪ್ರೇಮ ಕಾವ್ಯವ ಬರೆದು, ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ, ಪ್ರೇಮ ಲೋಕವ ಸೇರುವ. ಪ್ರೇಮಯಾನಕ್ಕೆ ನೀನೆ ನಾವಿಕ, ಪ್ರೇಮ ಗೀತೆಯ ನುಡಿಸು ವೈಣಿಕ. ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ, ಸೇರುವ, ಸೇರುವ. ಪ್ರೇಮಯಾನಕ್ಕೆ ನೀನೇ ನಾವಿಕ, ಪ್ರೇಮ ಗೀತೆಯ ನುಡಿಸು ವೈಣಿಕ. ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ. ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ, ಸೇರುವ, ಸೇರುವ. ಬರಡು ನೆಲದಲ್ಲಿ ಚಿಲುಮೆ ವಸರಿತು ಸೊರಗಿದ ಲತೆ ಚಿಗುರಿತು, ಚಿಗುರಿತು, ಚಿಗುರಿತು. ಆ ಆ ಆ ಆ ಆ ಪ್ರೇಮಯಾನಕ್ಕೆ ನೀನೆ ನಾವಿಕ, ಪ್ರೇಮ ಗೀತೆಯ ನುಡಿಸುವೈಣಿಕ, ಪ್ರೇಮ ಕಾವ್ಯವ ಬರೆದು ಜೊತೆಯಲ್ಲಿ ಪ್ರೇಮ ಲೋಕವ ಸೇರುವ ಸೇರುವ ಸೇರುವ. ಬರಡು ನೆಲದಲ್ಲಿ ಚಿಲುಮೆ ಒಸರಿತು, ಬರಡು ನೆಲದಲ್ಲಿ ಚಿಲುಮೆ ಒಸರಿತು, ಸೊರಗಿದಾಲತೆ ಚಿಗುರಿತು.